ಎಲ್ಲ ಕಡೆ ತ್ಯಾವನೇ ಅದೇ, ನೀರೇನು ಹಾಯಿಸ್ಬೇಕು ಅಂತ ಇಲ್ಲ. ಇವತ್ತು ನಡೀತತೆ, ನಾಳೆಗೆ ನೋಡ್ಕೊಳ್ಳೋಣ. ಇವತ್ತೇನು ನೀರು ಹಾಯ್ಸೋದೇನು ಬೇಕಾಗಿಲ್ಲ, ಇದೇ ಯಾವಾಗ ಐತಿ. ಸೋಮ್ಕೆ ಆತಾಗ ಮನೆಗಾರ ಹೋಗೋನ್ಗಳಿಗೆ ಮನಿಕತ್ತೀನಿ. ಏನು ದೂರ ಪರ ಹೋಗ್ಬೇಕು ಅನ್ನಂಗೇನಿಲ್ಲ, ಮನೆ ನೀಟೇ ದೂರ ಐತೆ, ಮನೆಗೆ ಹೋಗಿ ಮನಿಕತ್ತೀನಿ. ಸುಮ್ಮನೆ ಇಲ್ಲ ಯಾಕೆ ಮನೆ ಕಳೋದು? ಇನ್ನು ದನಗಳ್ನೂ ಇವನು ಬಿಟ್ಕೊಂಡು ಹೋಗವ್ನೆ ನಮ್ಮ ಮಹೇಶ. ದನಗಳ್ದೇನು ಬೈ ಇಲ್ಲ, ಒಂದು ಗಳಿಗೆ ಹೋಗತ್ತಾಗಿ ಮನಿಕತ್ತೀನಿ. ಯಾಕೋ ನಿದ್ದೆನೇ ಇಲ್ಲ, ಒಂದು ವಾರ ಆಯಿತು ಕಣ್ಣು ತುಂಬ ನಿದ್ದೆ ಮಾಡಿ ಹಾಳಾದ ಲೌಡಿಯಿಂದವ. ಇವತ್ತರ ಹೋಗಿ ಹೊಸಿ ಕಣ್ಮುಚ್ಚಿ ಮನಿಕತ್ತೀನಿ.
ಅಪ್ಪ ಅಪ್ಪ, ಏನಪ್ಪ ಅದು ಹೊಲದ ಮಧ್ಯೆ ನಿಂತ್ಕೊಂಡು ಹಂಗೆ ಯೋಚನೆ ಮಾಡ್ಕೊಂಡು ನಿಂತಿದೀಯ? ಏನಾಯ್ತು?
ಅಯ್ಯೋ ಶಾಂತ, ನೀನಾ? ಅಯ್ಯೋ ನೀನು ಯಾಕವ್ವ ಹೊಲ್ತಕ್ಕೆ ಬರಕ್ಕೆ ಹೋಗಿದೀಯೇ? ಅಯ್ಯೋ ನಿನ್ನ ತುಂಬಿದ ಬಸ್ ನೀನು ಹೊಲ್ತಕ್ಕೆ ಬರ್ತಾರ ಹಿಂಗೆ ಒಬ್ಳೆಯ? ಅಯ್ಯೋ ಇನ್ನು ಒಸಿ ಹೊತ್ತು ಹೋಗಿದ್ರೆ ನಾನೇ ಬರ್ತಾ ಇದ್ನವ ಮನೆ ತಕ್ಕೆ. ಯಾವಾಗ ಬುದ್ಧಿ ಕಲಿತಿರೋ ನೀವೆಲ್ಲವ?
ಏ ಈ ಹೊಲ ಏಟ್ ದೂರ ಆಯ್ತಪ್ಪ? ಏನು ಒಂದೆರಡು ಹೆಜ್ಜೆ ಬಂದ್ರೆ ಇಲ್ಲೇ ಮನೆ ಇಂತಿಗೆ ಐತೆ. ತೀರಾ ಮನೆ ತಲ್ಲೇ ಕುತ್ಕೊಂಡು ಏನು ಮಾಡ್ಲಿ? ಹೆಂಗೋ ನೀನು ಇಲ್ಲಿ ಕಂಡಲ್ಲ, ಹಂಗೆ ಅಪ್ಪ ಇನ್ನ ನೋಡ್ಕೊ ಬಂದಂಗೆ ಆಯ್ತತೆ, ನನಗೂ ಹೊಸಿ ಓಡಾಡ್ದಂಗೆ ಆಯ್ತತೆ ಅಂತ ನಿಧಾನಕ್ಕೆ ಹಂಗೆ ಬಂದೆ ಆಟೆಯ.
ಯೋನಾರಾಗಲಿ ಕಣವ, ನೀನು ಹಿಂಗೆ ಒಬ್ಳೆಯ ಹೊಲ್ತಕ್ಕೆ ಬರಬಾರ್ದು. ಏನು ತಮಾಷೆ ಆಡ್ತೀರ ನೀವೆಲ್ಲವ? ತುಂಬಿದ ಬಸ್ರು ನೀನು ಎಟ್ಟೊತ್ನಾಗೆ ಅಂದ್ರೆ ಅಟ್ಟೊತ್ನಾಗೆ ಹಿಂಗೆ ಹೊಲ್ತಕ್ಕೆ ಬರ್ತಾರೆ ಒಬ್ಳೆಯ. ಅದು ಹೋಗ್ಲಿ, ಜೊತೆಗೆ ಪುಟ್ಟಿನಾರ ಕರ್ಕೊ ಬರಬಾರ್ದೆ? ಏ ದಿಮ್ಮನ ರಂಗ ನಂಗೆ ಒಬ್ಳೆ ಬಂದಿದೆಯಲ್ಲ, ಯಾವಾಗ ಬುದ್ಧಿ ಕಲಿತಿರೋ ಏನೋ? ಏನಾರ ಹೆಚ್ಚು ಕಮ್ಮಿ ಆಗಿ ಅದು ಬೇರೆ ನಮ್ಮ ತಲೆಗೆ ತಂದಿಡೋಕ್ಕೆ ನೀನು ಹಿಂಗೆಲ್ಲ ಬರ್ಬೇಡ ಕಣಮ್ಮ. ಇನ್ನೇನು ಇನ್ನು ಹೊಸಿ ಹೊತ್ತೋಗಿ ನಾನೇ ಮನೆ ತಕ್ಕ ಬಂದಿರಿ ನೋವ. ಸರಿ ನಡಿಯಮ್ಮ, ಮನೆ ತಕ್ಕ ಹೋಗೋಣ. ಇನ್ನು ಇಲ್ತಾನೆ ಹೊಲ್ತ ಏನು ಮಾಡ್ತೀಯ? ಇಲ್ಲೇನು ಅಡ್ಡಾಡಕ್ಕಾದಿತ್ತೆ ನೀನು? ಯಾಕೆ ಬರಕ್ಕೆ ಹೋದೋ ಏನಮ್ಮ, ನಡಿ ಹೋಗೋಣ.
ಅಪ್ಪ, ನಾನು ನಿಂತ ಹೊಸಿ ಮಾತಾಡಬೇಕು ಅದಕ್ಕೆ ಬಂದಿದ್ದು. ಇಲ್ಲ ಅಂದಿದ್ರೆ ಯಾಕೆ ಬರೀನಿ ನಾನು? ಸುಮ್ ಸುಮ್ಕೆ ಬರಕ್ಕೆ ನಂಗೇನು ಹುಚ್ಚೆ?
ಅಲ್ಲ ಕಣಮ್ಮ, ನೀ ಮಾತಾಡಬೇಕು ಅಂದಿದ್ರೆ ನಾನೇ ಈಗ ಮನೆ ತಕ್ಕ ಬತ್ತುತ್ತಿಲ್ವೇ? ಮಾತಾಡ್ಬೋದಾಗಿತ್ತಪ್ಪ. ಇಲ್ಲ ನಾನೇನಾರ ವಿದೇಶದಾಗಿದ್ದೀನಿ, ಏನು ಬರೋದು ವರ್ಷವೋ ದುಡ್ಡು ವರ್ಷವೋ ಆಯ್ತದೆ ಕಣಪ್ಪ, ಸಿಗಾಕಿಲ್ಲ ಬಿಟ್ರೆ ಇನ್ನು ಅನ್ನಕ್ಕೆ ಇಲ್ಲೇ ಬಿದ್ದು ಒದ್ದಾಡ್ತಾ ಇರ್ತೀನವ. ಇನ್ನೇನು ಇನ್ನೊಂದು ಗಳಿಗೆ ಅನ್ನೋದ್ರೊಳಗೆ ಅಲ್ಲಿರಿ ನಿಮ್ಮ ಮನೆ ಬಾಗಿಲಲ್ಲಿ ಮಾತಾಡ್ಬೋದಾಗಿತ್ತು. ಅದಕ್ಕೆ ಇಲ್ಲಿ ಗಂಟೆ ಬರ್ಬೇಕಾಯ್ತಾ?
ಏ ಅಲ್ಲ ಕಣಪ್ಪ, ನಾನು ಮನೆತ ಮಾತಾಡೋ ವಿಷಯ ಆಗಿದ್ರೆ ಇಲ್ಲಿ ಗಂಟ ಬರ್ತಾ ಇದ್ನಾ? ನಿಂತ ಇಲ್ಲಿ ಮಾತಾಡಬೇಕು ಅನ್ನೋಕ್ಕೆ ನಾನು ಇಲ್ಲಿಗೆ ಬಂದಿದ್ದು. ನೀನು ಇರು ವಸಿಯ, ಆಮ್ಯಾಕೆ ಹೋಗೋಣ ಮನೆ ತಕ್ಕೆ.
ಹೌದೇ, ಇಲ್ಲಿ ಮಾತಾಡೋ ಅಂಥದ್ದು ಏನದವ? ಸರಿ, ಅದು ಏನು ಹೇಳು ಹೋಗ್ಲಿ ಜಲ್ದಿಯ.
ಅದೇ ಕಣಪ್ಪ, ಆ ನಿಂಗಮ್ಮಂಗೆ ಹುಡುಗನ್ ಕರ್ಕೊ ಬರ್ತೀನಿ ಅಂದಿದ್ನಲ್ಲ ಯಪ್ಪ, ಮಧ್ಯವರ್ತಿ ಹೆಣ್ಣು ಗಂಡು ತೋರ್ಸೋರು, ಅವ್ರಿಗೆ ಏನಂತ ಹೇಳ್ ಕಳಿಸ್ತಪ್ಪ? ಬಂದ್ರ ಇಲ್ವಾ?
ಯೋನಂತ ಹೇಳ್ ಕಳಿಸ್ತಾರೆ, ಬ್ಯಾಡ ಅಂತ ಹೇಳ್ ಕಳಿಸ್ತೀನಿ. ಇನ್ನೂ ಬಂದಿಲ್ಲ. ಬಂದರೆ ಬ್ಯಾಡ ಕಣಪ್ಪ, ಈಗ ಸದ್ಯಕ್ಕೆ ಮದುವೆ ಮಾಡೋಕ್ಕಿಲ್ಲ, ನಾವು ಮಾಡೋದಿದ್ರೆ ಹೇಳ್ತೀವಿ, ಈಗ ಬ್ಯಾಡ, ನಿನ್ನ ಬೇರೆ ಕಡೆ ನೋಡ್ಕೊಳಕ್ಕೆ ಹೇಳು ಅಂತೀನಿ. ಏನು ನನಗೇನು ಮರ್ಯಾದಿಲ್ವೇ ಅವಳನ್ನ ತೋರ್ಸೋಕ್ಕೆ?
ಅಲ್ಲ ಕಣಪ್ಪ, ಒಸಿಯ ನನ್ನ ಮಾತು ಕೇಳು. ಹಂಗೆ ಮಕ್ಕದ ಮೇಲೆ ಕೊಡ್ದಂಗೆ ಬೇಡ ಅನ್ಬೇಡ. ಯಾರಿಗೆ ಗೊತ್ತು ಯಾರ್ಯಾರ ಋಣ ಎಲ್ಲೆಲ್ಲದು? ನಾವ್ ಯಾಕದ ಬೇಡ ಅಂತೇಳಿ ನಮ್ಮ ಕೈಯಾರ ಇದು ಮಾಡಬೇಕು? ಒಸಿಯ ಯೋಚನೆ ಮಾಡಪ್ಪ.
ಇಲ್ಲ ಕಣಮ್ಮ, ನಾನು ಎಲ್ಲನೂ ಯೋಚನೆ ಮಾಡಿ ಆಗದೆ, ನೀನು ಸುಮ್ಕಿದ್ಬಿಡು. ಬ್ಯಾಡ, ಅವಳನ್ನ ಮದುವೆ ಮಾಡಿಕೊಟ್ಟು ಮರ್ಯಾದೆ ಕಳ್ಕೊಳ್ಳೋದ್ಕಿಂತ ಬಾ ಸುಮ್ಮನೆ ಮನೇಲಿ ಬಿದ್ದಿರಲಿ ಅಲ್ಲ ಹೊಡಿ, ನೀನು ಸುಮ್ಕಿದ್ಬಿಡು ಹೇಳ್ತೀನಿ.
ಅಲ್ಲ ಕಣಪ್ಪ, ಒಸಿಯ ನನ್ನ ಮಾತು ಕೇಳು. ಈಗ ಹುಡ್ಗ ಬಂದು ನೋಡೋದ ನೋಡ್ಕೊಂಡು ಹೋಗ್ಲಿ. ಆ ನಿಂಗೆ ಮುನ್ನೆ ಒಪ್ಕೊಂಡು ಅವನೇನಾರ ಮದ್ವೆ ಆತೀನಿ ಅಂತ ಅಂದ್ರೆ ಆಗ್ಲಿ ಬಿಡಪ್ಪ. ಮದ್ವೆ ಆಗ ಅಂತ ಋಣ ಇತ್ತು ಅಂದ್ರೆ ವಿಷಯ ಗೊತ್ತಾದ್ರೂ ಆಯ್ತಾನೆ, ಗೊತ್ತಾಗದ ಹೋದ್ರು ಆಯ್ತಾನೆ. ಏನ್ ಮಾಡಕ್ಕಾಯ್ತದೆ? ನಮ್ಮ ಪ್ರಯತ್ನ ನಾವು ಮಾಡೋದು, ಇನ್ ಮಿಕ್ಕಿದ್ದೆಲ್ಲವ ಫಲಾನುಫಲ ದೇವ್ರಿಗೆ ಬಿಡೋದು. ಹಂಗೂ ಇಲ್ಲ ಅಕಸ್ಮಾತಾಗಿ ನಿಂಗಮ್ಮನ್ನ ನೋಡು ಹಾಕಲ್ಲ ಅಂದು ಪುಟ್ಟಿನಾರ ಮಾಡ್ಕತೀನಿ ಅಂದ್ರೆ ಆ ಹುಡುಗಿಗಾರ ಒಂದು ಜೀವನ ಆಯ್ತದೆ ಕಣಪ್ಪ. ಆ ಮಗ ನೀಸದ್ ನನ್ನ ಕೈಯಾಗ ನೋಡಕ್ ಆಗಕ್ಕಿಲ್ಲ. ಇವಳು ಹೆಂಗೋ ಬಿಡು, ಹೆಂಗೋ ಇದು ಚಾಲಕ ಅವಳೆ ಬಚಾಯಿಸ್ಕೊಬಿಡ್ತಾಳೆ. ಆ ಹುಡುಗಿನ ಒಂದು ದಡ ಸೇರಿಸ್ಬೇಕು ಕಣಪ್ಪ. ಇವಳ್ಗಾರ ಆಗಕ್ಕಿಲ್ಲ ಅಂದ್ರೆ ಹುಡುಗಿಗಾರ ಇದು ಮಾಡ್ಬೋದು. ಆದ್ರೆ ಈಗ ಇವಳನ್ನ ಬಿಟ್ಟು ಅವಳನ್ನ ತೋರ್ಸಕ್ಕಾಗಕ್ಕಿಲ್ಲ. ಏನೇ ಆದ್ರೂ ತೋರ್ಸು. ಇವಳ ಅದೃಷ್ಟ ಚೆನ್ನಾಗಿದ್ದು ಹುಡುಗ ಇವಳನ್ನ ಒಪ್ಕೊಂಡು ಆದ್ರೆ ಸಂತೋಷವೇ, ನನಗೇನು ಬೇಜಾರಿಲ್ಲ. ಹಂಗಂತ ಅಂದ್ಬಿಟ್ಟು ಇಲ್ಲ ಇವಳು ಬೇಡ ಹಿಂಗೆ ಗೊತ್ತಾಯ್ತು ಅಂತ ಅಂದ್ರೆ ಇನ್ನೊಬ್ಳು ಅವಳಲ್ಲ ಅವಳನ್ನು ಮಾಡ್ಕೊಡಿ ಅಂತ ಕೇಳಿದ್ರೆ ಹೆಂಗೋ ಇದೇ ಒಂದು ಒಳ್ಳೆ ಟೈಮು ಕಣಪ್ಪ ಅತ್ತಾಗಿ ಆ ಹುಡುಗಿನಾರ ಒಂದು ದಡ ಸೇರಿಸ್ಬೋದು. ಅದಕ್ಕಾಗಿ ಮಾತಾಡೋಣ ಅಂತ ಬಂದೆ ಆಟಯ್ಯ.
ಅಲ್ಲ ಕಣವ್ವ, ನೀನು ಹೇಳೋದು ಹೆಂಗೆ ಸರಿ ಬರ್ತತೆ ಹೇಳು? ಮನೇಲಿ ಇವಳು ದೊಡ್ಡವಳು ಅವಳೆ, ಇವಳನ್ನು ಬಿಟ್ಟು ಆ ಹುಡ್ಗಿನ ತೋರ್ಸಕ್ಕೆ ಬರ್ತತೆ? ಇವಳನ್ನು ಒಪ್ಕೋತಾರ ಬಿಡ್ತಾರ ಅದು ಬೇರೆ ಪ್ರಶ್ನೆ. ಈಗ ಒಪ್ಕೊಳ್ಳಿ ಬಿಡ್ಲಿ, ಇವಳು ಬೇಡ ಅನ್ಲಿ ಇನ್ನೊಬ್ರು ಮಾಡ್ಕೊಡಿ ಅಂದ್ರೂ ಹೆಂಗವ ಮಾಡೋಕ್ಕಾಯ್ತತೆ? ಅವೆಲ್ಲ ಆಗ ಮಾತವ ಶಾಂತ.
ಯಾಕಪ್ಪ ಆಗಕ್ಕಿಲ್ಲ ನೋಡಪ್ಪ, ನಮ್ಮನೆ ಮಕ್ಕಳು ಚೆನ್ನಾಗಿರ್ಬೇಕು ಆಟಯ್ಯ ಕಣಪ್ಪ. ಅದಕ್ಕೆ ನಾವು ಅದೇನೋ ಹೇಳ್ತಾರಲ್ಲ ಹಂಗೆ ಅವ್ರು ಹಿಂಗಂತಾರೆ ಇವ್ರಂಗಂತಾರೆ ಅಂತ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗಕ್ಕಿಲ್ಲ. ಅವ್ರೇನಾರವ ಇವಳನ್ನ ಆದ್ರೆ ಸಂತೋಷವೇ, ನನಗೇನು ಬೇಜಾರಿಲ್ಲ, ಸಂತೋಷವೇ. ಅಕಸ್ಮಾತ್ ನಾನು ಹೇಳೋದು, ಅವರು ಇಲ್ಲ ನಮಗೆ ಬೇಡ ಯಾಕೋ ಈ ಹುಡುಗಿ ನಮಗೆ ಸರಿ ಹೋಗಲ್ಲ, ಇನ್ನೊಂದು ಹುಡುಗಿ ಐತಲ್ಲ ಅದು ಮಾಡ್ಕೊಡಿ ಅಂತ ಏನಾರ ಕೇಳಿದ್ರೆ ಬೇಡ ಅಂತ ಮಾತ್ರ ಅನ್ಬೇಡಿ ಅಂತ ಹೇಳಕ್ ಬಂದಿದ್ದೀನಿ ಆಟಯ್ಯ ಕಣಪ್ಪ. ಪಾಪ ಅವಳ ಹಣೆಮಕ್ಕೆ ಏನು ಬರ್ದಿರ್ತದೋ, ಬೇಡ ಅಂದು ನೀವು ಯಾಕೆ ಇದು ಮಾಡ್ತೀರಾ? ಯಾರು ಒಪ್ಕೊಳ್ಳಿ, ಮಾಡ್ಕೊಡಿ ಆಟೆಯ. ಹೆಣ್ಮಕ್ಳು ಎಲ್ಲಿದ್ರು ಸಂದಾಕಿರ್ಬೇಕು ಕಣಪ್ಪ. ಈಗ ನಾವು ಅನ್ಭವಿಸ್ತಾ ಇರೋದೇ ಸಾಕು, ಗಂಡು ಮನೆ ಬಿಟ್ಟು ಬಂದು ಎಲ್ಲೂ ಬೆಲೆ ಇರಕ್ಕಿಲ್ಲ ಕಣಪ್ಪ. ಅದಕ್ಕಾಗಿ ಸಂದಾಕಿರ್ಲಿ ಅಂತ ಹೇಳ್ತೇವನಿ. ನಮ್ಮ ಕೋಪ ಇವು ಎಲ್ಲನೂ ತೆಗೆದು ಒಂದು ಕಡೆಗೆ ಇಟ್ಬಿಟ್ಟು ಯೋಚನೆ ಮಾಡಪ್ಪ, ನಿಂಗೆ ಗೊತ್ತಾಯ್ತತೆ.
ನೀನು ಹೇಳೋದುವೆ ಸರಿನೇ ಕಣವ, ನನಗೆ ಅರ್ಥ ಆಯ್ತತೆ. ನನಗೆ ಬೇಕಾದರೆ ಈ ಗಂಡ ಪುಟ್ಟಿಗೆ ತೋರಿಸು ಅಂದ್ಬಿಟ್ರೆ ನಾನು ಇನ್ನೂ ಸಂತೋಷವಾಗಿ ತೋರಿಸ್ತೀನಿ. ನಂಗೆ ಇಲ್ಲಿ ಅವಳಿಗೆ ಮನೆಗೆ ಬನ್ನಿ ಅಂತ ನೋಡಕ್ಕೆ ಬನ್ನಿ ಅಂತ ಹೇಳೋಕ್ಕೆ ಬೇಜಾರು ನನಗೆ. ನೀನು ಏನಾರ ಅನ್ನು, ನನ್ನ ಮೇಲೆ ತಗೊಂಡು ನಾನೇ ಹೊಡ್ಕೊಂಡಂಗೆ ಅನ್ನಿಸ್ಬಿಡ್ತತೆ. ಏನು ಮಾಡ್ತೀಯ? ಅದಕ್ಕೆ ಆತ ಬೇಡ ಅಂತ ಹೇಳೋಣ ಅನ್ಕೊಂಡಿದ್ದೆ, ನೀನು ನೋಡಿದ್ರೆ ಹಿಂಗಂತ ಇದೆಯಾ. ಈಗ ಏನು ಮಾಡೋಣ ಏನಂತ ನನಗೆ ಗೊತ್ತಾಯ್ತಾ ಇಲ್ಲ ಹೋಗು.
ಇಲ್ಲ ಕಣಪ್ಪ, ಹಂಗೆ ಮಾಡಕ್ ಹೋಗ್ಬೇಡ. ಯಾರ್ಯಾರ ಹಣೆ ಮೇಲೆ ಏನೇನು ಬರ್ದಿರ್ತದೋ, ಯಾಕೆ ಬೇಡ ಅನ್ನಕ್ಕೆ ಹೋಯ್ತೀಯ? ಬರ್ಲಿ ಬಿಡು, ಬಂದು ನೋಡ್ಕೊಂಡು ಹೋಗ್ಲಿ. ಯಾರನ್ನಾರ ಒಬ್ಬರನ್ನ ಆದ್ರೂ ಸಾಕು, ನನಗೇನಿಲ್ಲ. ಯಾರನ್ನಾರ ಒಬ್ಬರನ್ನ ಮಾಡ್ಕೊಂಡ್ರೆ ಏಟೋ ಮನೆ ಕಷ್ಟ ಕಳೀತದೆ ಕಣಪ್ಪ. ಅವ್ರ ಪಾಡಿಗೆ ಅವ್ರು ಚಂದಾಕಿದ್ರೆ ಸಾಕು, ಏನು ಬೇಡ.
ಹ್ಞೂ ಸರಿ ಕಣಮ್ಮ, ಆಯಿತು. ನೀನು ಈಟೆಲ್ಲ ಹೇಳಿದ ಮೇಲೆ ನಾನು ಹೊಸಿ ಯೋಚನೆ ಮಾಡ್ತೀನಿ. ಆ ನನ್ನ ಮಗ ಬರಬೇಕಾಗಿತ್ತು, ಇವತ್ತು ಬರ್ತೀನಿ ಅಂತ ಹೇಳಿದ್ದ, ಬಂದಿಲ್ಲವ. ನೋಡೋಣ, ಅಕಸ್ಮಾತಾಗಿ ಏನಾರು ಬಂದರೆ ಆಯಿತು ಕರ್ಕ ಬಾರಪ್ಪ ನೋಡೋಣ ಅಂತ ಹೇಳ್ತೀನಿ. ಯಾಕೋ ಎದೆ ಒಗ್ಗೋಲ್ದು, ಇನ್ನೇನು ಮಾಡ್ತೀಯ? ಅಯ್ಯೋ, ಎತ್ತಿರೋ ತಪ್ಪಿಗತ್ಲಾಗ ಏನೋ ಒಂದು ಮಾಡ್ಬೇಕಲ್ಲ. ಹೇಳ್ತೀನಿ ಬಿಡು, ಕರ್ಕ ಬಾ ಅಂತ ಅಂದ್ಬಿಟ್ಟು ಹೇಳ್ತೀನಿ.
ಸರಿ ಕಣಪ್ಪ, ಆತು ಆಟ್ ಮಾಡಿ ಹೇಳ್ತೀನಿ. ನಿನಗೂ ಪುಣ್ಯ ಬರ್ತದೆ. ಪಾಪ ನೋಡೋಕ್ಕಾಗಿಲ್ಲ ಹುಡುಗಿ ಕಷ್ಟವ, ಹೆಂಗೋ ಇಬ್ಬರು ಒಬ್ರಾರವ ಸರಿ ಹೋತಾರಲ್ಲ ಅಂತ ಆಟೆ ನಂದು. ಆಯ್ತು ಕಣಪ್ಪ, ಒಳ್ಳೇದಾಗ್ಲಿ, ಹಂಗೆ ಮಾಡಿ ಹೇಳ್ತೀನಿ. ಏನಾಯ್ತದೋ ಬಿಡ್ತದೋ, ನಮ್ಮ ಪ್ರಯತ್ನ ನಾವು ಮಾಡೋಣ ಕಣಪ್ಪ. ಅವಮಾನಾರ ಆಗಲಿ ಇಲ್ಲ ಹೊಸನ್ಮನನಾರ ಆಗಲಿ ಪ್ರಯತ್ನ ಮಾಡ್ಬೇಕಾ ಮಾಡೋಣ. ನೀನು ಸುಮ್ಮನೆ ಸಿಟ ಸಿಟ ಮಾಡೋದ್ರಿಂದವ ಏನೂ ಆಗಕ್ಕಿಲ್ಲ. ಇನ್ನು ನಿಂಗಮ್ಮಂಗೆ ನಿನ್ನ ಮೇಲೆ ಕೋಪ ಜಾಸ್ತಿ ಆಯ್ತದ ಹೊರತು ಬೇರೆ ಏನೂ ಆಗಕ್ಕಿಲ್ಲ. ಅದಕ್ಕಿಂತ ಆಗೋದಾಗೋಗೈತೆ, ಮುಂದಕ್ಕೆ ಏನು ಮಾಡ್ಬೋದು ಅನ್ನೋದು ಯೋಚನೆ ಮಾಡೋಣ.
ಹ್ಞೂ ಸರಿ ಕದ್ ಬಿಡಮ್ಮ, ಆಯಿತು. ಅವ್ನು ಇವತ್ತು ಬಂದರೆ ಕರ್ಕಬ ಅಂತ ಹೇಳಿ ಕಳಿಸ್ತೀನಿ ಕದ್ ಬಿಡು. ಅಣ್ಣ ಅಣ್ಣ ಅಣ್ಣ, ಏನು ಮಾಡ್ತಾ ಇದೀಯ? ಓಹೋ, ನೆನೆದವರ ಮನದಲ್ಲಿ ಅಂತ ಬಂದೇ ಬಿಟ್ಟಲ್ಲಪ್ಪ. 100 ವರ್ಷಕ್ಕಂತ ಬಾರೋ ಪುಣ್ಯಾತ್ಮ, ನಿನ್ನೆ ನೆನ್ಕೊಂಡು ಮಾತಾಡ್ತಾ ಇದ್ದೋ ಬಾ. ನನ್ನ ಯಾಕೆ ನೆನ್ಕೊತಾ ಇದ್ರಣ್ಣ? ನಾನು ಹೇಳಾಕಿದ್ನಲ್ಲ ಇವತ್ತು ಬರ್ತೀನಿ ಅಂತ. ಅದಕ್ಕೆ ನಾನು ನಿಂಗೊಂದು ಮಾತು ಕೇಳ್ತೀನಿ ನೋಡ ಆಯ್ತದ ಅಂತ. ಸುಮ್ಕೆ ಈ ವರವ ನಮ್ಮ ಪುಟ್ಟಿಗೆ ಅದೇ ಗೌರಮ್ಮಂಗೆ ತೋರಿಸ್ಬಿಡ್ತೀಯ, ಇವಳಿಗೆ ಬೇಡ ನಿಂಗಮ್ಮಂಗೆ, ಏನಂತೀಯ? ಏ ಅದೇ ಹೆಂಗಣ ಆಯ್ತದೆ, ಮನೆಯಲ್ಲಿ ದೊಡ್ಡ ಹುಡುಗಿ ಇಟ್ಕೊಂಡು ಸಣ್ಣ ಹುಡುಗಿ ತೋರ್ಸೋಕಾಯ್ತತೆ? ಏನಂದರು ನನಗಾರವ? ಯಾವ ಹುಡುಗಿನ ಸಂದಕ್ಕೈತಕ್ಕಂತ ಬಿಡು, ಏನಾಗಕ್ಕಿಲ್ಲ, ನೋಡೋಣ ಏನು ಅಂತ. ಹಬ್ಬ ಫಸ್ಟ್ ಅವ್ರು ಬರಲಿ, ಆಮ್ಯಾಕೆ ಇವನು ಎತ್ತ ಅಂತ ವಿಚಾರಿಸಿದ್ರೆ ಆಯಿತು. ಏ ಅದೇನಕ್ಕೆ ನೀನು ಆ ಹುಡುಗಿ ಬಿಟ್ಟು ಈ ಹುಡುಗಿಗೆ ತೋರಿಸು ಅಂತೀಯೇ? ಹಂಗಂತೀಯೇ? ಹಂಗಲ್ಲ ಕಣಪ್ಪ, ನಮ್ಮ ನಿಂಗಮ್ಮ ಅವಳಿಗೆ ಅಡುಗೆ ಪಡಿಗೆ ಏನೂ ಬರೋಕ್ಕಿಲ್ಲ. ಒಸಿಯ ಈ ಗಂಡು ಬೀರಿಗಳು ಬೆಳೀತಾರಲ್ಲ ಹಂಗೆ ಬೆಳೆದ್ಬಿಟ್ಟವಳೆ. ಅದಕ್ಕೆ ಇವು ಹುಡುಗ ಮನೆ ಕಡೆಯವರು ಒಸಿಯ ಮೃದು ಸ್ವಭಾವದವರು ಅಂದಲ್ಲ. ನಮ್ಮ ಪುಟ್ಟಿ ಆದರೆ ಭಾರಿ ಮೃದು ಹುಡುಗಿ, ಎಲ್ಲನೂ ನೀನು ಹಿಂಗೆ ಕೈಯಲ್ಲಿ ತೋರಿಸ್ಬಿಟ್ರೆ ಎಲ್ಲನೂ ಪಟ ಪಟ ಮಾಡಿ ಇಟ್ಬಿಡ್ತದೆ ಹಂಗೆ. ಆನರಿ ಫಾಸ್ಟ್ ಆಗತ್ತೆ ಮಾತ್ರವ. ಅದಕ್ಕೆ ಇವಳ ಬದಲು ಅದನ್ನೇ ತೋರ್ಸೋಣ ಅಂತ ಅನ್ಕಂದೆ ಅಟೆ, ಅದಕ್ಕೆ ಕೇಳಿದೆ. ಹಂಗೆ ನಾನು ಇದೇನಪ್ಪ ಅನ್ಕೊಬಿಟ್ಟೆ. ಮೊದಲು ಅವ್ರು ಬಂದು ಹೋಗ್ಲಿ ತಡಿ, ಅವರು ಏನಂತಾರೆ ನೋಡೋಣ. ಯಾರ್ಯಾರ ಋಣ ಎಲ್ಲೆಲ್ಲಿರ್ತದೋ ಯಾರಿಗೆ ಗೊತ್ತಣ್ಣ, ನಮ್ಮ ಕೆಲಸ ನಾವು ಮಾಡೋದು ಆಟೆಯ. ಹ್ಞೂ ಸರಿ ಕಣಪ್ಪ, ಆಯಿತು. ಹಂಗಾರೆ ಎಂತ ಕರ್ಕೊಬತ್ತೀಯೇ? ಕರ್ಕೊಬರೋಣ ಬಿಡೋಣ, ನಾಳೆಗೆ ಕರ್ಕೊಬತ್ತೀನಿ. ನೀವು ಅಂದರೆ ನಾಳೆಗೆ ಕರ್ಕೊಬರೋದಯ್ಯ, ಬೇಗ ಬೇಗ ಆಗ ಕೆಲ್ಸಗಳ ಪಟ ಪಟ ಆಗ್ಬಿಡ್ಬೇಕು ಆಟೆಯ. ನಾಳಿಕೆಯ? ಹ್ಞೂ ಸರಿ ಆತು, ಕರ್ಕೊಂಬಾರಪ್ಪ. ನೀನು ಯಾಕಣ ಈನಾರು ಯೋಚನೆ ಮಾಡ್ತಲ್ಲ ಕೆಡ್ಸ್ಕತೀಯ? ಏ ಏನು ಹಾಕ್ಲಕ್ಕಂತ ಬಿಡು. ಇದ್ಯಾರು ನಿನ್ನ ಮಗಳೇ? ಹ್ಞೂ ಕಣಪ್ಪ, ಇವಳೆಯ ನನ್ನ ದೊಡ್ಡ ಮಗಳು ಶಾಂತ ಅಂತವ. ಬಸ್ರಿ ಅಲ್ವೇ, ಅದಕ್ಕೆ ಕರ್ಕೊಬಂದಿದ್ದೀವಿ. ನೀವಳಾದ್ಮೇಕೆ ನಿಂಗಮ್ಮ, ನಿಂಗಮ್ಮ ಪುಟ್ಟಿ, ಮೂರೇ ಜನ. ಹ್ಞೂ ಸರಿ ಕಣಣ್ಣ, ಹಂಗಾರೆ ನಾನು ಬರ್ತೀನಿ ನಾಳೆಗೆ ಹುಡುಗ ಮನೆ ಕಡೆಯವ್ರನ್ನ ಕರ್ಕೊಬರ್ತೀನಿ, ತೋರ್ಸಣ. ಅತ್ಲಾಗಿ ಮದುವೆ ಗಿದ್ವೆ ಸೆಟ್ ಆದರೂ ಪಟ ಪಟನ್ ಮಾಡಿ ಮುಗಿಸ್ಬಿಡೋಣಂತೆ. ಹ್ಞೂ ಸರಿ ಕಣಪ್ಪ, ಆತು, ಹಂಗೆ ಮಾಡು. ಶಾಂತ, ಹೇಳೋದೇನೋ ಹೇಳ್ದೆ, ಏನೋ ಒಂಥರ ಭಯ ಕಣಮ್ಮ ಒಳಗೆ. ಏನು ಮಾಡೋಣ ಏನು ಮಾಡೋದು ಅಂತಲೇ ಗೊತ್ತಾಯ್ತೆ ಎಲ್ಲ ಹೋಗತ್ತಾಗೆ.
ಏನು ಮಾಡೋದು ಬೇಡ, ನೀ ಸುಮ್ಕಿರು. ಏನು ಹಾಕಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ಸುಮ್ಕಾಗನಂತೆ.
ಹ್ಞೂ ಸರಿ ಕಣವ್ವ, ಆಯಿತು ನೋಡಿ, ಹೋಗೋಣ ಮನೆ ತಕ ಹೋಗೋಣ ನೋಡಿ.
ಏನು ಮಾಡ್ತಿದ್ದೇವ ಮಗಳೇ? ಹೋಗು, ಮನೆ ಮುಂದೆ ಏನಾರು ಜಾಗ ಅದೇ ನೋಡಿಲ್ಲಿ, ಹೋಗಿ ಆಟಾಡ್ಕೊ ಹೋಗು. ಅಲ್ಲಿ ನೋಡು, ಕೋಳಿ ಕೊಕ್ರೆ ಎಲ್ಲ ಅವೇ ಅಲ್ಲಿ, ಆಟಾಡ್ಕೊ ಹೋಗು.
ಅಪ್ಪ ಅಪ್ಪ, ನೀನು ಬಾರಪ್ಪ ನಮ್ಮ ಜೊತೆ ಆಟಡೋಣ ಇಬ್ರು.
ಇಲ್ಲ ಮಗಳೇ, ನೀನು ಆಟಾಡೋಗು, ನಾನು ಬರೋಕ್ಕಿಲ್ಲ, ನಾನು ಇಲ್ಲೇ ಕೂತಿರ್ತೀನಿ. ನೋಡು, ಏನಾರು ಜಾಗ ಐತೆ, ಹೋಗವ, ಆಟಾಡ್ಕೊ ಹೋಗವ.
ಹ್ಞೂ ಸರಿ ಬಿಡು, ಆಯಿತು, ನಾನು ಒಬ್ಬಳೇ ಆಟ ಆಡ್ಕೊತೀನಿ. ಯಾವಾಗೂ ಹಿಂಗೆ ಮಾಡ್ತೀಯ ನೀನು.
ಹ್ಞೂ ಹೋಗವ, ಹೋಗಿ ಮಗಳೇ, ನಾನು ಇಲ್ಲೇ ಕೂತ್ಕೊಂಡು ನಿನ್ನ ನೋಡ್ಕೊತಾ ಇರ್ತೀನಿ, ಹೋಗಿ ಆಟಾಡು.
ಐ, ಇಲ್ಲಿ ಎಷ್ಟೊಂದು ಗಿಡ ಎಲ್ಲ ಹಾಕೈತೆ ತಾತ, ನಾನು ಫಸ್ಟ್ ಗಿಡ ಎಲ್ಲನೂ ನೋಡ್ತೀನಿ.
ಹ್ಞೂ, ನಾನು ಬಂದು ಇವತ್ತಿಗೆ 2 ದಿನ ಆಯಿತು. 7 ದಿನ ಅಂತ ಕಂಡೋರ್ ಬಂದಿರೋದು ಯಾಕೆ ಕರ್ಸ್ಕಂದದೆ ನಮ್ಮ ಮಾವ ಅನ್ನೋದು ನಂಗೆ ತಿಳಿತಿಲ್ಲವ. ತೀರವ ಪ್ರಶ್ನೆ ಮಾಡಿ ಕೇಳೋಣ ಅಂದರೆ ಯೋನ್ ಅನ್ಕೋತಾರೋ ಯೋನು ಅನ್ನೋ ಭಯ. ಏನು ಮಾಡೋದಪ್ಪ, ಕಂಡೋರ್ ಮನೇಲಿ ಬಂದಿರೋದು ಅಂದರೆ ಹಾಕಕ್ಕಿಲ್ಲ ಕಣಪ್ಪ.
ಓಹೋ, ಇವರು ನಮ್ಮ ಜಯಮ್ಮ ಗಂಡ. ಮಗ ಕರ್ಕೊಂಡ್ ಬಂದಿರಂಗವ್ರೆ, ಮಗನೂ ಇಲ್ಲ ಆಟ ಆಡ್ತಾ ಇದೆ. ಏನು ವಿಶೇಷವಪ್ಪ, ನೋಡಂತಡಿ ಹೋಗಿ ಮಾತಾಡ್ತಾನೆ. ಅಳಿ ಅಂದ್ರೆ ಸಂದಾಕಿದ್ದೀರೇ? ಯಾವಾಗ ಬಂದ್ರಿ? ಮಗನ ಕರ್ಕೊಂಡ್ ಬಂದಿದ್ದೀರಾ?
ಬಸವಣ್ಣ ಮನೆ ನಾನು ನೆನ್ನೆ ದಿನ ಬಂದೆ ಕನಕ. ನಮ್ಮ ಮಾವನವರು ಹೋದ್ವಾರ ಬಂದಿದ್ರ, ಬಾ ಬಾ ಬರೋಕೆ ಅಲ್ವಲ್ಲ ಮಗ ಕರ್ಕೊಂಡು ಹಂಗೆ ಹಿಂಗೆ ಅಂತವ ಭಾರಿ ಬೇಜಾರು ಮಾಡ್ಕೊಂಡಿದ್ರು. ಅದಕ್ಕೆ ಅತ್ತಾಗಿ ಇನ್ನೇನು ಒಂದು 2 ದಿನ ಮಗ ಕರ್ಕೊಬಂದಿದ್ದು ಹೋದ್ರೆ ಆಯಿತು ಅಂತ ಬಂದೆ ಆಟೆಯ.
ಓ, ಇವ್ರ ಮಾವ ಬೇಜಾರು ಮಾಡ್ಕೊಂಡಿದ್ದಂತೆ. ಆ ನನ್ನ ಮಗ ಒಂಟಿಯಾಗಿದ್ರಲ್ವೇ ಬೇಜಾರು ಮಾಡ್ಕೊಳಕ್ಕೆ ಇಟ್ಕೊಂಡವನಲ್ಲ ರಂಗಿಯ. ಮನೆ ಕೆಲ್ಸಕ್ಕೆ ಮನೆ ಕೆಲಸ ಆಯ್ತದೆ, ಅವ್ನ ಕೆಲಸ ಆಯ್ತದೆ. ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡು ಒಟ್ಟಿಗೆ ಮಾಡ್ಕೊತಾವನೆ. ಅವನು ಒಂಟಿಯಾಗ ಅವನಂತೆ. ಇನ್ನು ಈ ಹುಡುಗ ಒಂಟಿಯಾಗವನೇನು, ಇವನೊಂಥರ ಒಳ್ಳೆಯವನು ಒಕ್ಕಳನ. ಆ ನನ್ನ ಮಗೇನು ಒಂಟಿಯಾಗಿಲ್ಲ. ಏನೋ ಹೇಳ್ಕೊಂಡ್ ತಿರುಗ್ತಾನಂಗಂತಾನ. ಇನ್ನು ಈ ಹುಡುಗನ ಹೇಳು, ಎಂಟಿ ಹೋದಾಗಿಂದ ಪಾಪ ಅದ್ರ ಪಾಡಿಗೆ ಅದು ಒಂದೇ ಎಲ್ಲಾನು ಮಾಡ್ಕೊಂಡು ಮಗ ನೋಡ್ಕೊಂಡು ಅದೇ ಒಕ್ಕಳನ್. ಈ ನನ್ನ ಮಗ ಏನು ಕಿಸ್ದ ಬಾಕವನೇ ಅಂತಲೂ ಎಂಟಿ ಸತ್ 3 ದಿನಕ್ಕೆ ರಂಗಿ ತಗೊಂಬಂದು ಮನೆ ಕೆಲ್ಸಕ್ಕೆ ಹೋಯ್ತದೆ, ತನ್ನ ಕೆಲ್ಸಕ್ಕೆ ಹೋಯ್ತದೆ ಅಂತ ಇಟ್ಕೊಂಡನು. ಈಗಲೂ ಊರಲ್ಲಿ ಯಾವ ಕಣ್ಣಿಗೆ ಬಿದ್ದ ಹೆಣ್ಮಕ್ಳನ್ನು ಬಿಡಕ್ಕಿಲ್ಲವ, ಎಲ್ಲರನ್ನೂ ಕರ್ಕೊಬಂದು ಅದೇನೋ ಹೇಳ್ತಾರಲ್ಲ ಹಂಗೆ ಮಾಡ್ತಾನೆ. ಈ ನನ್ನ ಮಗ ಊರ್ನಾಗ ಯಾವನ್ ಏನಂದು ತಲೆ ಕೆಡ್ಸ್ಕೊಳಕಿಲ್ಲ. ಇಂಥ ನನ್ನ ಮಗನಿಗೆ ಹೋಗಿ ಇಂಥ ಅಳಿಯ ಸಿಕ್ಕವನಲ್ಲ ಅಂತೇಳು. ಹೌದೇ, ಒಳ್ಳೇದಾಯ್ತು ಕಂತ ಬಿಡಪ್ಪ. ನೀನು ತಾನೇ ಅಲ್ಲಿ ಒಬ್ಬಂಟಿಕ ಏನು ಮಾಡಿ, ಮಗನೂ ಇನ್ನೂ ಚಿಕ್ಕದು, ಆತ ಒಂದು ಮದುವೆಗಿದ್ರೆ ಮಾಡ್ಕೊಳ್ಳೋದಲ್ವೇನಪ್ಪ, ಸುಮ್ಕೆ ಓಡ್ತೀನ ಅಂತ ಹೆಂಗಿರ್ತೀಯ?
ಅಯ್ಯೋ, ಮದುವೆ ಪದ್ವೆ ಎಲ್ಲ ನಮ್ಗೆ ಯಾಕಕ್ಕ? ಸದ್ಯಕ್ಕೆ ಮಗ ಒಂದು ಚೆನ್ನಾಗಿ ನೋಡ್ಕೊಂಡು ಬೆಳೆಸಿದ್ರೆ ಸಾಕಾಗೈತೆ. ನಾನೇನು ಮದುವೆ ಗಿದ್ವಿಗೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ. ಮಾಡ್ಕೊಂಡಿದ್ದು ಒಂದು ಮದುವೆನೇ ದೇವ್ರಿಂಗೆ ಅರ್ಧದಲ್ಲಿ ಕೈ ಕೊಡೋಂಗೆ ಮಾಡ್ದ. ನೋಡೋಣ, ನಮ್ಮ ಮನೆ ಮೇಲೆ ಬರ್ದಂಗೆ ಆಯ್ತದೆ. ಸದ್ಯಕ್ಕೆ ನನ್ನ ಮಗಳು ಖುಷಿಯಾಗಿದ್ರೆ ಸಾಕು ನನಗೆ ಆಟೆಯ.
ಹಂಗಂದ್ರೆ ಆಯ್ತದಪ್ಪ, ನಿನ್ಗಲ್ದೇ ಇದ್ರೆ ಮಗಿಗೋಸ್ಕರನಾರ್ವೆ ಇನ್ನೊಂದು ಮದುವೆ ಮಾಡ್ಕೋಬೇಕು. ನೋಡು, ಯಾವ್ದಾರ ಒಳ್ಳೆ ಹುಡುಗಿ ಇದ್ದೆ ನೋಡಿ ಅತ್ತಾಗಿ ಇನ್ನೊಂದು ಮದುವೆ ಮಾಡ್ಕೊಬಿಡು ಸುಮ್ಕೆ.
ಓ ನೋಡೋಣ ಯಾಕಕ್ಕ, ದೇವ್ರಿಟ್ಟಂಗಾಗ್ಲಿ, ಈಗಲೇ ಯಾಕದಲ್ಲವ.
ಹ್ಞೂ, ದೇವ್ರು ಇರ್ತಾನ ಬಿಡ್ತಾನೆ, ನಿಮ್ಮ ಮಾವನೇ ಇರ್ತಾನೆ ಕಣ್ಬಿಡಪ್ಪ, ತಲೆ ಮ್ಯಾಗ ಸರಿಯಾಗಿರ್ತಾನೆ. ಹೆಂಗೋ ನೀನಾರ ಒಳ್ಳೆಯವನಾಗಿರೋ ಅತಿ ಬಚಾವು, ನಿಂಗೊಂದು ಜೀವನ ಕೊಡ್ಬೇಕು ಕೊಡಿಸ್ಬೇಕು ಅಂತ ಓಡಾಡ್ತಾವನವ. ಅದೆಂದಿಟ್ಟು ಸುಳ್ಳೋ ಗೊತ್ತಿಲ್ಲ. ಹೆಂಗೋ ನಿನಗೆ ಜೀವನ ಕೊಡ್ಸೋಕ್ಕಾಗಿ ಪಾಪ ನಿಂಗಮ್ಮನ ಜೀವನ ಹಾಳು ಮಾಡಿ ಊರು ತುಂಬ ಸುದ್ದಿ ಹಬ್ಬ ಹಂಗೆ ಮಾಡವನೆ.
ಈಗ ಅವಳನ್ನ ಯಾರು ಮದುವೆ ಆಯ್ತಾರೆ? ಯಾರು ಮದುವೆ ಆಗೋದು ನನಗೇನೋ ಅನುಮಾನವೇ. ಹಂಗೂ ಯಾವನಾರ ಮದುವೆ ಮಾಡ್ಕೊಂಡ್ರೆ ಬಿಟ್ಟು ಓಡ್ಸದೆ. ಕೊನೆಗೂ ಬಿಟ್ಟು ಓಡಿಸಿದ್ರು ನನ್ನ ಮಗ ಬಿಡಕ್ಲಕ್ಕಂದು ಬಿಡು, ನಿಮ್ಮ ಮಾವ ತಕೊಬಂದು ನಿನಗೆ ಗಂಟಾಗ್ತಾನೆ. ಒಟ್ಟಾರೆಯಾಗಿ ನಿಂಗ ಮುಂದೆ ನಿನಗೆ ತನ್ಕೋಬೇಕು ಅಂತ ಶಪಥ ಕಟ್ಟಿ ನಿಂತ್ಬಿಟ್ಟವನೆ. ಇವನ್ ಮಾಡ್ಕೊತಾನೆ, ನಮ್ಗೆ ಯಾಕೆ? ಇವನಾರ ಮಾಡ್ಕೊಳ್ಳಿ. ಆ ತೋಪಕ ಕೊಡಾಕಿಲ್ಲ, ಈ ನಿಮ್ಮ ಮಾವ ಬಿಡಾಕಿಲ್ಲ. ಒಟ್ಟಾರೆ ನಿನ್ನ ಆತದ್ರ ತಗೊಬಂದು ನಿಲ್ಸವ್ರೆ. ಆತಾಗ ಮದ್ವೆ ಈಗಲೇ ವಯಸ್ಸಾಗ್ಕೂತದೆ. ನೋಡಿದ್ರೆ ಒಂದ್ ಕಡೆ ಪಾಪ ಅನ್ನಿಸ್ತದೆ. ಇನ್ನು 7 ವರ್ಷಕ್ಕೆ ಮದುವೆ ಮಾಡ್ತಾರೋ ಕಾಣ್. ಆ ಹುಡುಗಿ ಒಂದು 2 ದಿನ ಸಂಸಾರ ಮಾಡೋದು ಬೇಡವೆ? ಏನಪ್ಪ, ಇವ್ನು ನೋಡಿದ್ರೆ ಯಾರೇನು ಕೊಡ್ತಾರೆ? ಯಾರು ಗಂಡು ಸತ್ತೋಳೋ ಗಂಡು ಬಿಟ್ಟೋಳೋ ಇದ್ರ ತಂದು ಕಟ್ಟಿದ್ರು ಆಗಿತ್ತಪ್ಪ. ಇವಳೇ ಬೇಕು ಅಂತ ಇವ್ರ ಮಾವು ಕಾಯ್ಕೊಂಡು ಕೂತವನೆ. ಏನ್ ಮಾಡ್ತಾರೋ ಏನಪ್ಪ. ಏನು ಆಗಲೇ ಜಯಮ್ಮನ ಮದುವೆ ಆಗಾಗಲೇ ವಯಸ್ಸಾಗಿತ್ತು ಇವನಿಗೆ. ಇನ್ನು ಈಗ ಕೇಳ್ಬೇಕೆ? ಆ ಜಯಮ್ಮನ ಮಕ್ಕಳಾಗಿದ್ದೆ ಲೇಟು. ಇನ್ನು ಈಗ ಕೇಳ್ಬೇಕೆ? ಅರ್ಧ ವಯಸ್ಸು ಮುಗ್ದೆ ಹೋಗದವ. ಇನ್ನು ಈಗ ಮದುವೆ ಮಾಡ್ಕೊಂತಾನೆ ಇವನು ಏನು ಮಾಡೋನು? ಏನು ಏನಾರ ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಕಂಡರ್ ಮೇಲೆ ಸುದ್ದಿ ಅಲ್ವಾ ಸ್ನೇಹಿತರೆ? ಸರಿ ಕಣಪ್ಪ, ಆತು. ಹಂಗಾರೆ ನಾನು ಬರ್ತೀನಿ. ಮನೆ ತಕ್ಕೆ ಮಗ ಕರ್ಕೊಂಡು ಬಾ, ಊಟ ಮಾಡ್ಕೊಂಡು ಹೋಗಿವಂತೆ. ಏನು ನೆನ್ನೆನೆ ಬಂದಿದ್ದೀನಿ ಅಂತೀಯ, ಎಲ್ಲಿ ಊರಲ್ಲಿ ಆದೇ ಇಲ್ಲ. ಹೊಲ್ತಕ್ ಪಲ್ತಕ್ ಓಡಾಡ್ಕೊಂಡು ಮನ್ಸು ಹಗುರ ಮಾಡ್ಕೊಂಡು ಇರ್ಬೇಕನಪ್ಪ, ಹಂಗೆ ಕುತ್ಕೋಬಾರ್ದು. ಮಗ ಕರ್ಕೊಂಡು ಮನೆ ತಕ್ ಬಾ.
ಸರಿ ಕನಕ, ಆಯಿತು, ಬರ್ತೀನಿ. ನಾಳೆಗೆ ಇರ್ತೀನಿ ಇನ್ನೊಂದು 2 ದಿನ, ಬತ್ತೀಂಕಂತ ಹೋಗು.
ಇವನು ಬಂದಿರೋ ವಿಷಯ ಹೋಗಿ ತೋಪಕ್ಕಂಗೆ ಹೇಳ್ಬೇಕು. ಅವಳು ಮಕ ನೋಡಕ್ಕೆ ಚಂದ, ಉಗ್ದು ಪಿಂಕ ಹಾಕ್ಬಿಡ್ತಾಳೆ ನಿಂತಿದ್ದ ಜಾಗದಲ್ಲಿ. ಹೋಗಿ ಮೊದಲು ತೋಪಕ್ಕಂಗೆ ಹೇಳ್ತೀನಿ, ಯೋನಂತಲ್ಲ ನೋಡೋಣ. ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ನಾನು ಹಳ್ಳಿಯ ಸೊಗಡನ್ನು ಕಾಪಾಡ್ಕೊಳ್ಳೋ ಅಂತ ಇವತ್ತಿನ ನನ್ನ ಒಗಟು ಏನಪ್ಪ ಅಂತ ಅಂದರೆ, ಕಪ್ಪುಂಟು ಕಸ್ತೂರಿಯಲ್ಲ, ಬಿಳಿಯುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಹಕ್ಕಿಯಲ್ಲ, ನಾನ್ಯಾರು? ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ಸ್ನೇಹಿತರೆ.